ನಿಮ್ಮ ಜೀವನದ ಒಂದು ಗೋಲ್ಡನ್ ಪೀರಿಯಡ್ಗೆ ಮತ್ತೆ ನೀವೆಲ್ಲರೂ ಹಿಂದಿರುಗಲಿದ್ದೀರಿ. ಈ ವಾರವಿಡೀ Bigg Boss ಮನೆ ಬಿಬಿ ಕಾಲೇಜ್ ಕ್ಯಾಂಪಸ್ ಆಗಿರಲಿದೆ.
ಕಳೆದ ಸಂಚಿಕೆಯಲ್ಲಿ Bigg Boss ಮನೆ ಬಿಬಿ ಕಾಲೇಜ್ ಕ್ಯಾಂಪಸ್ ಆಗಿ ಬದಲಾಗಿದ್ದು, ಸ್ಪರ್ಧಿಗಳು ರೆಟ್ರೋ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. Bigg Boss ಕಾಲೇಜಿನಲ್ಲಿ ಸ್ಪರ್ಧಿಗಳು ಮೋಜು ಮಸ್ತಿಯಲ್ಲಿ ತೊಡಗಿದ್ದರೆ, Rashika ಮತ್ತು ಸೂರಜ್ ಪ್ರೇಮ ಕಾವ್ಯ ಇಲ್ಲಿಯೂ ಮುಂದುವರಿದಿದೆ.
ಹೊಡಿಬೋದಾ?
ನೀನ್ ಅದ್ರಲ್ಲೇ ಇದ್ಬಿಡು.
ನೋಡು ನೋಡು, ಅಯ್ಯೋ
ನನಗೆ ಇವ್ನು ಇಷ್ಟ.
ಅಯ್ಯೋ ಅಯ್ಯೋ, ಇವೆಲ್ಲ ಟಾಸ್ಕ್ ಅಲ್ಲೇ ಇಲ್ಲ.
ಬಿಬಿ ಕಾಲೇಜಿನಲ್ಲಿ ಪ್ರಿನ್ಸಿಪಲ್ Raghu ರೆಸ್ಪೆಕ್ಟ್ ಪದದ ಅರ್ಥ ಏನೆಂದು ಕೇಳಿದಾಗ Gilli ನೀಡಿದ ಉತ್ತರಕ್ಕೆ ಇಡೀ ಕ್ಲಾಸ್ ರೂಮ್ ನಗೆಯಾಡಿದೆ. ಇದರಿಂದ ಕುಪಿತರಾದ ಪ್ರಿನ್ಸಿಪಲ್ ಗಿಲ್ಲಿಯನ್ನು ಕ್ಲಾಸ್ ರೂಮ್ನಿಂದ ಹೊರಗಟ್ಟಿದ್ರು. Gilli Raghu ವನ್ನು ಕಿಚಾಯಿಸಿದ್ದಾರೆ.
ಪ್ರಿನ್ಸಿ, ಒಂದ್ ಪದ್ಯ ಹೇಳ್ತೀನಿ. ನಾಯಿ ಒಡಿಯಕ್ ಬೇಕು ಒಂದು ಕೋಲು, ಬೆಳಿಗ್ಗೆ ಕುಡಿಯಕ್ ಬೇಕು ಎಮ್ಮೆ ಹಾಲು, ಯಾರ್ಗೆ ಬೇಕು ಇಂಥ ಪ್ರಿನ್ಸಿಪಾಲು, ತಲೆಯಲ್ಲಿಲ್ಲ ಒಂದೇ ಒಂದು ಕೂದಲು, ಆದ್ರೂ ಬಾಯಲ್ಲಿಲ್ಲ ಎರಡು ದೌಡೆ ಅಲ್ಲು.
Bigg Boss ಮನೆಯ ಕ್ಯಾಪ್ಟನ್ ಆಗಿರುವ Raghu ವಿಗೆ ಸ್ಪರ್ಧಿಗಳ ಮನೆಯಿಂದ ಕರೆಗಳು ಬರತೊಡಗಿವೆ. Dhanush ಮನೆಯಿಂದ ಅವರ ಅಮ್ಮ, Rashika ಮನೆಯಿಂದ ಆಕೆಯ ತಮ್ಮ ಕರೆ ಮಾಡಿದ್ದಾರೆ. ಇದೇ ವೇಳೆ Raghu Rashika Bigg Boss ಮನೆಯಿಂದ ಕಳೆದು ಹೋಗಿದ್ದಾರೆ ಎಂದಿದ್ದಾರೆ. ಇದರಿಂದ ಕೋಪಗೊಂಡ Rashika Raghu ಮೇಲೆ ಕೂಗಾಡಿದ್ದು ಫೇವರಿಸಂ ಆರೋಪ ಹೊರಿಸಿದ್ದಾರೆ.
ಹಲೋ ಹಲೋ
ಹಲೋ, ನನ್ ಮಗ Dhanush.
Dhanush ಅವರು ನಾಮಿನೇಟ್ ಆಗಿದ್ದಾರೆ.
Dhanush ಎಲ್ಲಾರ್ ಜೊತೆಗೂ ಚೆನ್ನಾಗ್ ಆಟ ಆಡ್ಬೇಕು.
ನಾನು Rashika ಅವ್ರ ತಮ್ಮ ಮಾತಾಡ್ತಿರೋದು.
Rashika ಅವರು ತುಂಬಾ ಲಾಸ್ಟ್ ಆಗ್ಬಿಟ್ಟಿದ್ದಾರೆ Bigg Boss ಹೌಸ್ ಅಲ್ಲಿ.
ನಾನು ಲಾಸ್ಟ್ ಅಂತ ಕೊಟ್ಟಿರೋದಕ್ಕೆ ನನಗೆ ರೀಸನ್ ಬೇಕು.
ನಾನು ಏನ್ ಅನಿಸ್ತೋ ಅದೇ ಹೇಳಿದ್ದು ಅಂತ ಹೇಳ್ಬೇಡ.
ಫೇವರಿಸಮ್ ಇದು, ಫೇವರಿಸಮ್.
ನೀನು ನೀ ಇಲ್ಲೇ ಕೂತ್ಕೊಂಡು ನಿಂತ್ಕೊ ಹಂಗಾರೆ. ಫೇವರಿಸಮ್ ಅಂತ ಹೇಳ್ಬೇಡ.
ಇಲ್ಲ.
ಫೇವರಿಸಮ್ ಅನ್ಸಿದ್ರೆ ನಾನೇನ್ ಮಾಡ್ಲಿ?
ಇಲ್ಲ.